ಹಲೋ ಹಾಯ್ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ಪೆನ್ಸಿಲು ಇಟ್ಕೊಳೋದನ್ನ ಪೌಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೆ ಬೇಕಾಗಿರೋ ಮೆಜರ್ಮೆಂಟು ಹನ್ನೊಂದು ಇಂಚು ಮತ್ತು ಉದ್ದ ಹದಿಮೂರು ಇಂಚು ಸ್ನೇಹಿತರೆ. ಅದನ್ನು ನೋಡಿ ಸ್ನೇಹಿತರೆ, ಆ ಥರ ಕಟ್ ಮಾಡ್ಕೊಂಡು ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಬೇಕು ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು ಸ್ನೇಹಿತರೆ. ಏನಕ್ಕೆ ಈ ಥರ ಸ್ಟಿಚ್ ಹಾಕೊಂಡ್ರೆ ಏನಪ್ಪ ಅಂತಂದರೆ, ಈ ಥರ ಸ್ಟಿಚ್ ಹಾಕೊಂಡ್ರೆ ನಾವು ಇದನ್ನು ಜಿಪ್ ಹಾಕಿದಾಗ ಎಳೆ ಬಿಟ್ಕೊಳೋ ಥರ ಆಗಲ್ಲ. ಇದು ವೇಸ್ಟು ಅಂತ ಬ್ಲೌಸ್ ಪೀಸು ಕುಂಕುಮಕ್ಕೆ ಕೊಟ್ಟಿರ್ತಾರಲ್ಲ ಸ್ನೇಹಿತರೆ, ಅದು ನಾವು ಇದನ್ನು ಹೊಲ್ಕೊಳಕ್ಕೂ ಆಗಲ್ಲ, ಯಾಕೆಂದರೆ ಅದು ಕ್ವಾಲಿಟಿನೂ ಇರಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಈ ಥರ ವೇಸ್ಟ್ ಕ್ಲಾತಲ್ಲಿ ನಾವು ನಮಗೆ ಬೇಕಾಗಿರೋಂತಹ ವಸ್ತುಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಹೊಲ್ದಾದ್ಮೇಲೆ ಅದನ್ನು ಎಕ್ಸ್ಟ್ರಾ ಇರೋ ಕ್ಲಾತ್ನ ನೀಟಾಗಿ ಕಟ್ ಮಾಡಿಬಿಟ್ಟು ಅದನ್ನು ಉಲ್ಟಾ ಇರೋದನ್ನು ಸೀದಾ ಮಾಡ್ಕೋಬೇಕು ಸ್ನೇಹಿತರೆ. ಸೀದಾ ಮಾಡ್ಕೊಂಡ್ರೆ ನಾವು ಹೊಲಿಗೆ ಹಾಕಿರೋ ಅಂತಹ ಹೊಲಿಗೆಗಳು ಒಳಗಡೆ ಹೋಗ್ತವೆ, ಅದು ನೀಟಾಗಿ ರನ್ನರ್ಗೆ ಇದಾಗುತ್ತೆ. ಅದ್ರ ಮೇಲೆ ಒಂದು ಸ್ಟಿಚ್ ಹಾಕೊಂಬರ್ಬೇಕು ಸ್ನೇಹಿತರೆ, ಯಾಕೆಂದರೆ ಬಟ್ಟೆ ಅತ್ತ ಇತ್ತ ಜರುಗಾಡಬಾರ್ದು ಅಂತ. ಆನಂತರ ಕ್ಲಾತಿ ಮೇಲೆ ನೀಟಾಗಿ ಇಟ್ಕೊಂಡು ರನ್ನರ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ರನ್ನರು ಸೀದಾ ಇರೋದು ಒಳಗಡೆ ಮಖ ಇಟ್ಟು, ಉಲ್ಟಾ ಇರೋದು ಮೇಲ್ಗಡೆ ಮಖ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು ಸ್ನೇಹಿತರೆ. ಸ್ಟಿಚ್ ಮಾಡ್ಕೊಂಡು ಎರಡು ಕಡೆಯೂ ಇದೇ ರೀತಿ ಸ್ಟಿಚ್ ಮಾಡ್ಕೊಂಡ್ರೆ ರನ್ನರು ಮುಂದೆ ಇರೋದನ್ನು ಸ್ವಲ್ಪ ಹಿಂದೆ ಎಳ್ಕೊಂಡು ಸ್ಟಿಚ್ ನೀಟಾಗಿ ಹಾಕೊಂಬನ್ನಿ. ಇಲ್ಲಾಂದರೆ ರನ್ನರ್ ತೆಗೆದು ಬೇಕಾದರೂ ನೀಟಾಗಿ ಸ್ಟಿಚ್ ಹಾಕೋಬೋದು ಸ್ನೇಹಿತರೆ. ಈ ರೀತಿ ಈ ರೀತಿ ಸ್ಟಿಚ್ ಹಾಕಿದ ನಂತರ ಅದನ್ನು ಸೀದಾ ಮಾಡ್ಕೊಂಡು ಜಿಪ್ಪು ಮೇಲ್ಗಡೆಯಲ್ಲಿ ಒಳಗಡೆ ಮಖ ಮಾಡ್ಕೊಂಡು ನೀಟಾಗಿ ಮೇಲ್ಗಡೆ ಮಖ ಸ್ಟಿಚ್ ಹಾಕೊಂಬರ್ಬೇಕು ಸ್ನೇಹಿತರೆ. ಎರಡೂ ಕಡೆಯೂ ಅಷ್ಟೇ ನೀಟಾಗಿ ಅದೇ ರೀತಿ ಸ್ಟಿಚ್ ಹಾಕ್ಕೊಂಡು ಬರಬೇಕು ಸ್ನೇಹಿತರೆ. ನೋಡಿ, ಅದು ಕ್ಲಾತು ಒಳಗಡೆ ಮಖ ಹೋಗಿರಬೇಕು, ಆ ರೀತಿ ನೋಡ್ಕೊಂಡು ನೀಟಾಗಿ ಸ್ಟಿಚ್ ಹಾಕೊಂಬರ್ಬೇಕು. ಆನಂತರ ಈ ರೀತಿ ಮಧ್ಯ ಮಾಡ್ಕೊಂಡು ಮಧ್ಯದಲ್ಲಿ ಎರಡೂ ಒಂದೇ ಸಮ ಇರೋ ರೀತಿ ನೋಡ್ಕೊಂಡು ಮಧ್ಯಕ್ಕೆ ಇಟ್ಕೊಂಡು ಜಿಪ್ನ ಸ್ಟಿಚ್ ಹಾಕಬೇಕು ಸ್ನೇಹಿತರೆ. ಆ ಕಡೆ ಸೈಡು ಈ ಕಡೆ ಸೈಡು.
ಸ್ಟಿಚ್ ಹಾಕೊಂಡ ನಂತರ ಎಕ್ಸ್ಟ್ರಾ ಇರೋ ಕ್ಲಾತ್ನೆಲ್ಲ ಕಟ್ ಮಾಡಬೇಕು ಸ್ನೇಹಿತರೆ. ಆ ನಂತರ ನಾಲ್ಕು ಕಡೆ ಟೂ ಟೂ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು ಸ್ನೇಹಿತರೆ. ನಾಲ್ಕು ಕಡೆಗೆ ಆ ಟೂ ಇಂಚು ಮಾರ್ಕ್ ಮಾಡಿರೋದನ್ನು ಆಪೋಸಿಟ್ಟಾಗಿ ಹಿಡ್ಕೊಂಡು ಹೊಲಿಬೇಕು ಸ್ನೇಹಿತರೆ. ನೋಡಿ ಸ್ಟೇ ಸ್ನೇಹಿತರೆ, ಯಾವ ರೀತಿ ಸ್ಟಿಚ್ ಹಾಕಬೇಕು ಅಂತ ನಾನು ತೋರಿಸ್ತೀನಿ. ಆ ರೀತಿ ಇಟ್ಕೊಂಡು ನಾಲ್ಕು ಕಡೆ ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕ್ಕೊಂಡು ಅದು ಎಕ್ಸ್ಟ್ರಾ ಇರೋ ಕ್ಲಾತ್ನ ಕಟ್ ಮಾಡಬೇಕು ಸ್ನೇಹಿತರೆ. ಕಟ್ ಮಾಡಿ ಕಟ್ ಮಾಡಿದ ಮೇಲೆ ಕಟ್ ಮಾಡಿದ ಜಾಗಕ್ಕೆ ನಮಗೆ ಬೇಕು ಅಂದರೆ ಸ್ಟಿಚ್ ಹಾಕೋಬೋದು, ಇಲ್ಲ ಹಂಗೆ ಬೇಕಾದರೂ ಬಿಡಬಹುದು ಸ್ನೇಹಿತರೆ. ಏಕೆಂದರೆ ದಾರ ಬಿಚ್ಕೊಳುತ್ತೆ ಅಂತ ನಾನು ಸೈಡು ತಿರ್ಗಾ ಮತ್ತೆ ಸ್ಟಿಚ್ ಹಾಕಿದೆ. ಈ ರೀತಿ ನಾಲ್ಕು ಕಡೆ ಸ್ಟಿಚ್ ಹಾಕಿದ್ರೆ ಅದನ್ನು ಸೀದಾ ಮಾಡ್ಕೊಂಡ್ರೆ ನಮ್ಮ ಪೌಚು ರೆಡಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಇದೆ ಪೌಚು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಮನೆಯಲ್ಲೇ ಮಾಡಿಕೊಳ್ಳುವಂತಹ ಸುಂದರವಾದ ಪೌಚು ಸ್ನೇಹಿತರೆ. ಇವು ನಿನ್ನೆ ಬಟ್ಟೆ ಸ್ಟಿಚ್ ಮಾಡಿದ್ದವು. ಅವರು ಹಾಗೆ ಅದ್ರದ್ದು ತಗೊಂಡೋಗ್ತಿದ್ರು. ಒಂದು ಪುಟ್ಟ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ ಸ್ನೇಹಿತರೆ. Thank you for watching.